ಫುಲ್ ಎಂಜಾಯ್ ಮಾಡಿದ್ವಿ. ಎಲ್ಲಾರು ಬಂದ್ ಫಿಲಂ ನೋಡಿ, ಕನ್ನಡ ಫಿಲಮ್ಸ್ ನೋಡಿ, ಓಕೆನಾ? ಥಿಯೇಟರ್ ಅಲ್ಲಿ ಫಿಲಮ್ಸ್ ಚೆನ್ನಾಗಿತ್ತು. ಫುಲ್ ಫನ್ ಆಗಿ ಅನಿರುದ್ಧ ಆಚಾರ್ಯ ಮತ್ತೆ diganth, sharmila mandrr ಅವ್ರದ್ದೆಲ್ಲ ಚೆನ್ನಾಗಿತ್ತು. ಸೂಪರ್ ಆಗಿ. diganth ಅವ್ರದ್ದು ಆಕ್ಟಿಂಗ್ ಇಷ್ಟ ಆಯ್ತು.
ಸಿನಿಮಾ ಬಹಳ ಚೆನ್ನಾಗಿದೆ. ಜನಕ್ಕೆ ಒಂದ್ ಸ್ವಲ್ಪ ಎಲ್ಲ ತಿಳುವಳಿಕೆ ಕೊಟ್ಟಿದ್ದಾರೆ, ಯಾವ ತರ ಇದು ಡ್ರಗ್ಸ್ ಅದು ಇದು ಅಂತ. ಆಮೇಲೆ ರವಿಶಂಕರ್ ಆಗ್ಲಿ, ಇದು ಆಗ್ಲಿ.
ನಿಮ್ಗೆ ಏನ್ ಇಷ್ಟ ಆಯ್ತು?
ನಮ್ಗೆ ಈ ಪಿಕ್ಚರ್ ಅಲ್ಲಿ ಇಷ್ಟ ಆಗಿದ್ದು ಅಂದ್ರೆ, ಈ ಹೆರಾಯಿನ್ ಅನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ. ಈ ಹೆರಾಯಿನ್ ಅನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ. ಹೆರಾಯಿನ್ ಅನ್ನೋದು ಆ powder ನ ತೋರ್ಸ್ಕೊಟ್ಟಿಯಾರಲ್ಲ, ಅದು ನನಗೆ ಸ್ವಲ್ಪ ಇಷ್ಟ ಆಯ್ತು. ಅದು ಎಲ್ಲರಿಗೂ ಗೊತ್ತಾಗಿದೆ.
ನಿದ್ದೆ ಬರ್ತೈತಿ.
Powder film powder powder ಅಂದ್ರೆ ಮುಖ ಕಚ್ಕೊಳ್ಳೋ powder ಅಲ್ಲ, ತಲೆ ಬಾಚ್ಕೊಳ್ಳಿ ಮುಖ ಕಚ್ಕೊಳ್ಳಿ ಅಲ್ಲ, ಖಂಡಿತವಾಗ್ಲೂ ಡ್ರಗ್ಸ್ ಇದು. ಆದ್ರೆ ಅದನ್ನ ಯಾವತ್ತೀರ ಹೇಳ್ಬೇಕು. ಇವಾಗ ಯಾವುದೇ ಕಾರಣಕ್ಕೊಂದು ಸಿನಿಮಾ ಜನಗೆ ಕೆಟ್ಟ ಸಂದೇಶ ಅಂತೂ ಕೊಡಲ್ಲ ನನ್ನ ಪ್ರಕಾರ. ಅದು ಕೆಲವೊಂದು ರಾ ಈ ತರ ಆಗಿರೋ ಒಂದು ಚಿತ್ರಗಳನ್ನ ತೋರಿಸ್ಬೋದು ಬಿಟ್ರೆ, ಕೆಟ್ಟದಾಗಿ ನೀವು ಇದು ಮಾಡಿ, ಇದು ಮಾಡಿದ್ರೆ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಇದಲ್ಲ. ಅದೇ ಒಂದು ಸಿನಿಮಾದಲ್ಲಿ ನೀವು ಕಾಮಿಡಿ ಆಗಿನೂ ತೋರಿಸ್ಬೋದು, ಸೀರಿಯಸ್ ಆಗಿನೂ ತೋರಿಸ್ಬೋದು. ಅದನ್ನ ತುಂಬಾ ನೀಟಾಗಿ ಕಾಮಿಡಿ ಆಗಿ ಜನಗೆ ಇನ್ನೂ ತುಂಬಾ ಹತ್ತಿರವಾಗಿ ಸಿಗೋ ತರ ಈ ಫಿಲ್ಮ್ ಅಲ್ಲಿ ತೋರಿಸಿದ್ದಾರೆ. ಡ್ರಗ್ಸ್ ಅಡಿಕ್ಟ್ ಆದವರಾಗಿರ್ಲಿ, ಇಲ್ಲ ನೆಕ್ಸ್ಟ್ ಕಲ್ತ್ಕೊಳ್ಳುವವರ್ಗುನು ಇದು ತುಂಬಾ ಚೆನ್ನಾಗಿ ಒಂದು ಪಾಠ ಐತೆ. ಆದ್ರೆ ನಾನು ಹೇಳ್ತಾ ಇರೋದು, ನೀವು ಮತ್ತೆ ನಾನು ಡ್ರಗ್ಸ್ ಮಾಡಿ ಅಂತ ಹೇಳ್ದ ಆ ತರ ಎಲ್ಲ ಇನ್ನು ತುಂಬಾ, ಯಾಕಂದ್ರೆ ಇವತ್ತಿನ ದಿನ ತುಂಬಾ ಏನೇನೋ ವೈರಲ್ ಮಾಡ್ತಾ ಇದ್ದಾರೆ. ಬಟ್ ಏನಕ್ಕೆ ಈ ವಿಷಯನ ಮತ್ತೆ ಮತ್ತೆ ಡ್ರಗ್ಸ್ ಅಂತಾನೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವಾಗ powder ಅಂತ ಹೆಸರು ನೋಡ್ಬಿಟ್ಟು ಏನೋ ಮುಖಕ್ಕೆ ಹಾಕುವ powder ಅನ್ಕೊಂಡೆಲ್ಲ ಬರೋದ್ ಬೇಡ. ಸೊ ಇದು ಈ ತರ ಇರೋ ಒಂದು ಕಂಟೆಂಟ್ ನ ಅದನ್ನ ತುಂಬಾ ನೀಟ್ ಆಗಿ ಕಾಮಿಡಿ ಆಗಿ ನಮ್ಮ ಸಮಾಜಕ್ಕೆ ಏನ್ ಬೇಕೋ ಒಳ್ಳೆ ಕಂಟೆಂಟ್ ನ ತುಂಬಾ ಚೆನ್ನಾಗಿ ಡೈರೆಕ್ಟರ್ ತುಂಬಾ ಚೆನ್ನಾಗಿ ನೀಟ್ ಆಗಿ ತೋರ್ಸ್ಕೊಟ್ಟಿದ್ದಾರೆ. ಅದು ಯಾವ್ದೋ ಸೀರಿಯಸ್ ಆಗಿ ಹೋಗೋದ್ ಬೇಡ, ಕಾಮಿಡಿ ಆಗಿ ನೀವು ನಗ್ತಾ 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 ರಿಯಲ್ ಆಗಿ ಏನಾಗಿದೆ ಸಮಾಜದಲ್ಲಿ ಏನಾಗ್ತಿದೆ ಅನ್ನ ತುಂಬಾ ನೀಟಾಗಿ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಡ್ರಗ್ಸ್ ಅನ್ನೋದು ಒಳ್ಳೇದಾ ಕೆಟ್ಟದಾ ಅದನ್ನ ಇವಾಗ ಹೇಳ್ತೀನಿ, ಕ್ವಶನ್ ಮಾರ್ಕ್ ಆಗಿರ್ಲಿ, ಯಾಕಂದ್ರೆ ಬಂದ್ಬಿಟ್ಟು ಪಿಕ್ಚರ್ ನೋಡ್ಲಿ, ತುಂಬಾ ಚೆನ್ನಾಗಿ ಒಳ್ಳೆ ಕಂಟೆಂಟ್ ನ ಕೊಟ್ಟಿದ್ದಾರೆ. ಆಮೇಲೆ ನಾನು ಫಿಲಂ ಬಗ್ಗೆ ಹೊಗಳ್ತಾ ಇತ್ತು ಅಂತಂದ್ರೆ ಅದಕ್ಕೂ ಮತ್ತೆ ಏನೋ ಬಕೆಟ್ ಹಿಡಿತಾ ಇದ್ದಾನೆ ಅಲ್ಲ, ನಾನು ಡ್ರಗ್ಸ್ ಒಂದು ವಿಷಯ ಇದ್ದಿದ್ದಕ್ಕೆ ಇವತ್ತಿನ ನಮ್ಮ ಕನ್ನಡ ಇಂಡಸ್ಟ್ರಿ ಎಷ್ಟು ಓಪನ್ ಅಪ್ ಆಗ್ತಾ ಇದೆ ಅಂದ್ರೆ, ಸಮಾಜದಲ್ಲಿ ಏನ್ ಆಗ್ತಾ ಇದೆ ಅದನ್ನ ತುಂಬಾ ಓಪನ್ ಅಪ್ ಆಗಿ ಅದನ್ನ ಇವತ್ತು ತೋರ್ಸೋ ಒಂದು ಡೈರೆಕ್ಟರ್ ಬರ್ತಾ ಇದ್ದಾರೆ. ಅದು ಮೈನ್ ಖುಷಿ ಅಂದ್ರೆ ಅದೇ ಮೈನ್ ಖುಷಿ ಏನು ಅಂತಂದ್ರೆ, ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಡೈರೆಕ್ಟರ್ಗಳು ಒಂದು ಸಮಾಜದಲ್ಲಿ ನಡೆಯೋ ಪ್ರತಿಯೊಂದು ವಿಷಯನ ಓಪನ್ ಅಪ್ ಆಗಿ ತೋರಿಸ್ತಾ ಇದ್ದಾರೆ. ಒಂದ್ ಕಾಲ ಇತ್ತು, ಇಲ್ಲ ಹೆಂಗಾಗುತ್ತೆ ಹಿಂಗ್ ತೋರಿಸಿದ್ರೆ ಅದು ಇದು ರಿಯಲ್ ಆಗಿ ನಡೀತಾ ಇದೆಯಲ್ವಾ, ಅದಕ್ಕೋಸ್ಕರ ತಾನೇ ಅವ್ರು ತೋರಿಸ್ತಾ ಇರೋದು. ನಾನು ಹೇಳ್ತಾ ಇರೋದು ಅದೇ ಒಂದು ರೀಸನ್ ಗೋಸ್ಕರ ಈ ಫಿಲಮ್ ತುಂಬಾ 100ಗೆ ಒಂದು 95% ಪಕ್ಕ ಕೊಡ್ಬೋದು. ಕನ್ನಡಿಗರು ಸ್ವಲ್ಪ ಏನು ಇರುಸು ಮುರುಸು ಅನ್ನೋದೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟು ಮೂವಿ ನೋಡಿ ಅಂತ ನಾನು.
ನಾನು
ಸಿನಿಮಾ ಹೇಗಿತ್ತು?
Cinema first half was okay, second half was not good. That is my frank opinion. Too much of masala.
ಏನ್ ಇರ್ಬೇಕಿತ್ತು ನಿಮ್ ಪ್ರಕಾರ ಇನ್ನ?
ಗೊತ್ತಿಲ್ಲ, I am not a writer. I am Anirudh's father.
Okay.
But still I feel the second half was very confusing, but first half was very entertaining. First half ಚೆನ್ನಾಗಿತ್ತು, ತುಂಬಾ ಎಂಟರ್ಟೈನಿಂಗ್ ಆಗಿತ್ತು. But second half was confusing, ಏನಾಗ್ತದೆ ಅಂತಾನೆ ಗೊತ್ತಾಗ್ಲಿಲ್ಲ.
ನಿಮ್ ಮಗನ್ ಬಗ್ಗೆ ಹೇಳೋದಾದ್ರೆ ಹೇಳಿ.
ಅವನಿದು ನ್ಯಾಚುರಲ್ ಆಕ್ಟರ್. ಅವನ ಎರಡು ಹಳೆ ಪಿಕ್ಚರ್ಗಳು ನೋಡಿದ್ರೆ, ಹೊಂದಿಸಿ ಬರೀರಿ, ಆಚಾರ್ ಅಂಡ್ ಕೋ ಕಂಪೇರ್ ಮಾಡಿದ್ರೆ ಆಕ್ಟಿಂಗ್ ಮಾಡ್ತಾನೆ, but story and the whole episode better in that.
Thank you.